ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಬಂದು ಅವರೆಕಾಳಿನ ಬಗ್ಗೆ. ಹೌದು, ಇವಾಗ ಈ ಕಾಲದಲ್ಲಿ ಸಿಗುವಂತಹ ತರಕಾರಿ ಅಂದರೆ ಅವರೆಕಾಳು, ತೊಗರಿಕಾಯಿ, ತಾರಮಣಿಕಾಯಿ, ಇದು ಹಸಿಕಾಳುಗಳು ಅಂತ ಕರೀತಾರೆ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಹಸಿಕಾಯಿ, ಹಸಿಕಾಳು ಅಂತ ಕರೀತಾರೆ. ಈಗ ಈ ಕಾಲ, ಈ ಚಳಿಗಾಲ ಏನಿದೆ, ಈ ಚಳಿಗಾಲದಲ್ಲಿ ಸಿಗುವಂತಹ ತರಕಾರಿಗಳು ಇವು. ತುಂಬ ರುಚಿಯಾದ, ತುಂಬ ಆರೋಗ್ಯಕರವಾಗಿರುವಂತಹ ತರಕಾರಿಗಳು, ಕಾಳುಗಳು, ಈ ಧಾನ್ಯಗಳು ಈ ಕಾಲದಲ್ಲೇ ಸಿಗುತ್ತೆ. ಸೀಸನಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಕಾಲಕ್ಕೆ ತಕ್ಕನಾಗಿ ಬರುವಂಥ ತರಕಾರಿಗಳು, ಹಣ್ಣುಗಳ ಸೇವನೆ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ. ಹೌದು, ಅದ್ರ ಬಗ್ಗೆನೇ ಇವತ್ತು ಮಾತಾಡ್ತಾ ಇದ್ದೀನಿ. avarekalu ಅಂದ ತಕ್ಷಣ ತುಂಬಾ ಒಳ್ಳೆ ಹೆಲ್ದಿ ಟೇಸ್ಟಿ ಫುಡ್ಡು ನೆನಪಾಗೋದು. ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಉಪ್ಸಾರು, ಅವರೆಕಾಳು ಬಸ್ಸಾರು, ತರಕಾರಿ ಹಾಕಿ ಅವರೆಕಾಳು ಸಾರು ಮಾಡೋದು, ಅವರೆಕಾಳು ಪಲ್ಯ, ಇದೆಲ್ಲ ನೆನಪಾಗ್ಬಿಡುತ್ತೆ ಅವರೆಕಾಳು ಅಂದ ತಕ್ಷಣ. ಆಮೇಲೆ ಇನ್ನೊಂದು ಅವರೆಕಾಳಿಂದ ಮಾಡ್ತಾರೆ, ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ, ನಮ್ಮ ಕಡೆ ಎಲ್ಲ ಚಿತ್ಕಿದ ಬೇಳೆ, ಇದ್ಕಿದ ಬೇಳೆ ಅಂತ ಮಾಡ್ತೀವಿ ಸಾಂಬಾರು. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಚಿತ್ಕಿದ ಬೇಳೆ ಸಾಂಬಾರು ಅದು ಅಥವಾ ಇದ್ಕಿದ ಬೇಳೆ ಸಾಂಬಾರು ಅಂತ ಮಾಡೇ ಮಾಡ್ತಾರೆ. ಮತ್ತು ಅವರೆಕಾಯಿ ಬೇಯಿಸೋದು, ಗೆಣಸು, ಕಡಲೆಕಾಯಿ, ಇದೆಲ್ಲ ಈ ಸಂಕ್ರಾಂತಿ ಹಬ್ಬ, ಈ ಚಳಿಗಾಲದಲ್ಲಿ ಏನಿದೆ ಈ ಕಾಲದಲ್ಲಿ ಮಾತ್ರ ಸಿಗುವಂತಹ ತರಕಾರಿಗಳು ಮತ್ತು <laughs> ತಿನ್ನುವಂತಹ ಆರೋಗ್ಯಕ್ಕೆ ಉಪಯೋಗಿಸುವಂತಹ ತರಕಾರಿ ಕಾಳುಗಳು ಇವು. ಇದರಲ್ಲಿ ಏನು ವಿಶೇಷತೆ ಇದೆ ಅಂತ ಹೇಳ್ತಾರೆ. ಈ ತರಕಾರಿನೇ ಅಲ್ವಾ, ಕಾಳೇ ಅಲ್ವಾ, ಎಲ್ರಿಗೂ ಗೊತ್ತಿರೋದೇ ಅಲ್ವಾ ಅಂತನ. ಹೌದು, ಅದು ಎಲ್ರಿಗೂ ಗೊತ್ತಿರೋದೇ. ಮತ್ತು ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿನೂ ಕೂಡ ಇದರಲ್ಲಿದೆ, ಅದನ್ನು ನಾನು ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡಿದ್ದೀನಿ. ಹೌದು, ಈ ಅವರೆಕಾಳು ಅಂತ ಏನು ಕರಿತೀವ, ಇದರಲ್ಲಿ ವಿಟಾಮಿನ್ಸ್ಗಳು, ಖನಿಜಾಂಶಗಳು, ಪ್ರೋಟೀನ್ಗಳು ಮತ್ತು ನಾರಿನಾಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಅವರೆಕಾಳಿಂದ ಸಿಗುವ ಆರೋಗ್ಯ ಲಾಭಗಳನ್ನ ನೀವು ಕೇಳಿದ್ರೆ ನಿಜವಾಗ್ಲೂ ನಂಬೋದೇ ಇಲ್ಲ. ಇಷ್ಟೊಂದೆಲ್ಲ ಆರೋಗ್ಯಕ್ಕೆ ಲಾಭ ಇದೆಯಾ ನಮ್ಮ ದೇಹಕ್ಕೆ ಅಂತ ಅನ್ಕೋತೀವಿ. ವಿಟಮಿನ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನಮ್ಮ ದೇಹಕ್ಕೆ, ಅಂಗಗಳಿಗೆ ಬೇಕಾಗಿರುವಂಥ ಶಕ್ತಿಯನ್ನು ಚೆನ್ನಾಗಿ ಸಿಗುತ್ತೆ ಈ ಅವರೆಕಾಳಿಂದ. ಉಲ್ಲಾಸಭರಿತವಾಗಿರ್ಬೋದು, ದೇಹ ಚೈತನ್ಯದಿಂದ ಕೂಡಿರುತ್ತೆ ಅವರೆಕಾಳು ತಿನ್ನೋದ್ರಿಂದ. ಮತ್ತು ಏನು ಗೊತ್ತಾ, ನಮ್ಮ ಮೆದುಳಿನ ನರಕೋಶಗಳು ಅವನ್ನ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಈ ಅವರೆಕಾಳು ತುಂಬಾ ಪ್ರಯೋಜನಕಾರಿ. ನಾವು ಅವರೆಕಾಳು ಈ ಸಮಯದಲ್ಲಿ, ಈ ಚಳಿಗಾಲದಲ್ಲಿ ತಿನ್ನೋದ್ರಿಂದ ನಮ್ಮ ಮೆದುಳಿನ ಮೇಲೆ ಉತ್ತಮ ಪರಿಣಾಮವನ್ನು ಬೀರುತ್ತೆ ಈ ಅವರೆಕಾಳು. ಸರಿಯಾಗಿ ನಿದ್ದೆ ಬರ್ತಾ ಇರಲ್ಲ, ನಿಶಕ್ತಿಯಾಗಿರುತ್ತೆ, ಒಂದು ಕಾನ್ಸಂಟ್ರೇಷನ್ ಇರಲ್ಲ, ಏಕಾಗ್ರತೆಯೇ ಇರೋದಿಲ್ಲ, ಒಂದು ಮೈಂಡ್ ಒಂಥರ ಡಿಸ್ಟರ್ಬ್ ಆಗಿರುತ್ತೆ ನೋಡಿ. ಆ ಥರ ಮನಸ್ಥಿತಿಯವರು, ಆ ಥರ ಆರೋಗ್ಯ ಸ್ಥಿತಿ ಇರೋರು ಈ ಅವರೆಕಾಳನ್ನು ಆರೋಗ್ಯಕ್ಕೆ ಬಳಸ್ಕೊಳ್ಳಿ. ಆಹಾರದಲ್ಲೇ ನೀವು ಇದನ್ನು ಬಳಸಿ ನೋಡಿ, ತುಂಬಾ ಒಳ್ಳೆಯ ಪರಿಣಾಮನ ನೀವು ಕಾಣ್ತೀರ. ಇದರಲ್ಲಿ ತಾಮ್ರದ ಅಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಮನಸ್ಥಿತಿನ ಸುಧಾರಣೆ ಮಾಡುತ್ತೆ. ಅವರೆಕಾಳಲ್ಲಿ ಈ ಥರ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರೋದ್ರಿಂದ ನಮ್ಮ ಮೆದುಳಿನ ಅಂಗಾಂಶಗಳನ್ನ ರಕ್ಷಣೆ ಮಾಡುತ್ತೆ ಇದು. ಅವರೆಕಾಳಲ್ಲಿ ಎಷ್ಟೊಂದು ಪೋಷಕಾಂಶಗಳಿದ್ದಾವೆ ಗೊತ್ತಾ? ನಮ್ಮ ಮೆದುಳನ್ನ ಎಷ್ಟು ಚೆನ್ನಾಗಿ ಇಡ್ತವೆ. ಮೆಗ್ನೀಷಿಯಮ್ ಅಂಶ ಸುಧಾರಣೆ ನಮ್ಮ ಮನಸ್ಥಿತಿನ ಸುಧಾರಣೆ ಮಾಡಿ, ನಿದ್ರೆ ಇಲ್ಲದೆ ಮೈಂಡ್ ಡಿಸ್ಟರ್ಬ್ ಆಗಿರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡಿ ನಿದ್ರೆ ಚೆನ್ನಾಗಿ ಮಾಡೋ ಆ ಥರ ಆಗುತ್ತೆ, ನಮಗೆ ಫೀಲ್ ಆಗುತ್ತೆ. ನಿದ್ರೆನೂ ಚೆನ್ನಾಗಿ ಬರುತ್ತೆ. ರಾತ್ರಿ ಹೊತ್ತು ನಿದ್ರೆ ಬರ್ತಾಯಿಲ್ಲ ನನಗೆ ಅನ್ನೋರು ಈ ಕಾಲದಲ್ಲಿ ಸಿಗುವಂಥ ಅವರೆಕಾಳನ್ನ ತಂದು ಆರೋಗ್ಯಕ್ಕೆ ಬಳಸ್ಕೊಳ್ಳಿ. ನೀವು ಊಟದಲ್ಲಿ ಸೇವನೆ ಮಾಡಿ. ನಿಮ್ಮ ನಿದ್ರಾಹೀನತೆ ಏನಿದೆ, ರಕ್ತಹೀನತೆ ಏನಿದೆ ಅದು ಕೂಡ ಸರಿ ಹೋಗುತ್ತೆ. ನಿದ್ರಾಹೀನತೆ ಏನಿದೆ ಅದು ಕೂಡ ಸರಿ ಹೋಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ರಕ್ತಹೀನತೆ ಅಂದರೆ ಈ ಬ್ಲಡ್ ಸೆಲ್ಸ್ ಜಾಸ್ತಿ ಸೇರ್ತಾನೆ ಇರಲ್ಲ ಮೈಗೆ, ಅಂಥವ್ರು ಈ ಅವರೆಕಾಳನ್ನ ಬಳಕೆ ಮಾಡಿ. ಬ್ಲಡ್ ಸೆಲ್ಸು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕೆಂಪು ರಕ್ತ ಕಣಗಳು ಹೆಚ್ಚಾಗಿ ವೃದ್ಧಿ ಆಗ್ತವೆ. ಇದರಲ್ಲಿ ರಕ್ತದ ಪ್ರಮಾಣ ಹೆಚ್ಚಾಗುತ್ತೆ ನಮ್ಮ ದೇಹದಲ್ಲಿ. ಮತ್ತು ರಕ್ತದ ಒತ್ತಡನ ಕಡಿಮೆ ಮಾಡುತ್ತೆ. ಜಾಸ್ತಿ ರಕ್ತದ ಒತ್ತಡ ಇರುತ್ತೆ ನೋಡಿ, ಬ್ಲಡ್ ಪ್ರೆಷರ್ ಅಂತ ಕರಿತೀವಲ್ಲ, ಆ ಪ್ರೆಷರ್ನ ಕಡಿಮೆ ಮಾಡುತ್ತೆ. ಸಮತೋಲನದಲ್ಲಿ ರಕ್ತದ ಕಣಗಳನ್ನ ಸೃಷ್ಟಿ ಮಾಡುತ್ತೆ ಇದು. ಹಾಗಾಗಿ ಇದನ್ನು ನೀವು ಸೇವನೆ ಮಾಡಿ. ಇದರಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದೆ, ಅದು ರಕ್ತನಾಳಗಳನ್ನ ಚೆನ್ನಾಗಿ ಇಡುತ್ತೆ. ಅಂದರೆ ಒಳ್ಳೆಯ ಆರೋಗ್ಯ ಸ್ಥಿತಿಯಲ್ಲಿ ಇಡೋದ್ರಿಂದ ನಮಗೆ ರಕ್ತದ ಪ್ರಮಾಣ, ರಕ್ತಕೋಶಗಳ ಪ್ರಮಾಣ ಹೆಚ್ಚುತ್ತೆ, ರಕ್ತನಾಳಗಳನ್ನು ಒಂದು ಸಮತೋಲನದಲ್ಲಿ ಇಡುತ್ತೆ. ಮೆದುಳಿನದಲ್ಲೂ ಅಷ್ಟೇ, ನಮ್ಮ ಅಂಗಾಂಶಗಳಲ್ಲೂ ಅಷ್ಟೇ. ಮತ್ತು ಇದರಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಹೆಚ್ಚಾಗಿದೆ ಇದು. ಹೌದು, ಇದು ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ನಮ್ಮ ಮೂಳೆಗಳು, ನಮ್ಮ ದೇಹದಲ್ಲಿರುವಂಥ ಮೂಳೆಗಳು ಬಲಿಷ್ಠ ಆಗ್ತವೆ. ಇದನ್ನು ನಾವು ತಗೋಬೇಕು. ಇವಾಗ ಕಾಲದಲ್ಲಿ ಸಿಗುವಂಥದ್ದು ಇದು, ಮತ್ತೆ ಎಲ್ಲ ಕಾಲದಲ್ಲೂ ಸಿಗಲ್ಲ. ಇವಾಗೆಲ್ಲ ಮಾರ್ಕೆಟ್ಗಳಲ್ಲಿ ಎಲ್ಲ ಕಾಲದಲ್ಲೂ ಎಲ್ಲ ಥರ ತರಕಾರಿಗಳು ಸಿಗೋ ಥರ ಬೆಳೀತಾ ಇದ್ದಾರೆ. ಈ avarekalu ಈ ಕಾಲದಲ್ಲೇ ಸ್ಪೆಷಲಾಗಿ ಈ ಕಾಲದಲ್ಲೇ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೋದು, ಮತ್ತು ಈ ಒಳ್ಳೆಯ ರಕ್ತಕೋಶಗಳನ್ನ ವೃದ್ಧಿ ಮಾಡ್ಕೋಬೋದು, ನರ ದೌರ್ಬಲ್ಯ, ಮನಸ್ಸಿನ ಸ್ಥಿಮಿತವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೋದು, ನಿದ್ರಾಹೀನತೆ ರೋಗದಿಂದ ಹೊರಬರ್ಬೋದು, ರಕ್ತಹೀನತೆ ರೋಗದಿಂದ ನಾವು ಮುಕ್ತಿ ಪಡಿಬೋದು. ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಿರೋರು ಅವರೆಕಾಳನ್ನ ತಿನ್ನೋದ್ರಿಂದ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅದೇ ಹೇಳ್ತಾ ಇರೋದು ನಾನು, ಈ ಗ್ಯಾಸ್ಟ್ರಿಕ್ ಅಂತ ಏನು ಕರಿತೀವಿ ನೋಡಿ, ಉಸಿರಾಡೋಕ್ಕಾಗ್ತಾರಲ್ಲ, ಕುತ್ತಿಗೆ ಉರಿ, ಎದೆ ಉರಿ ಅಂತೀವಲ್ಲ, ಅವರು ಕೂಡ ಈ ಅವರೆಕಾಳು ತಿನ್ನೋದ್ರಿಂದ ಇದೆಲ್ಲ ಕಡಿಮೆ ಆಗುತ್ತೆ. ಇದರಲ್ಲಿ ನಾ ಹೇಳಿದ್ನಲ್ಲ, ತಾಮ್ರದ ಅಂಶ, ಈ ಸತುವಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ಒಂಥರ ಕರೆಂಟ್ ಪಾಸಾದಂಗೆ ಕೆಲಸ ಮಾಡುತ್ತೆ. ಶಾಕ್ ಟ್ರೀಟ್ಮೆಂಟ್ ಕೊಟ್ಟರೆ ಮೈಯಲ್ಲೆಲ್ಲ ರಕ್ತ ಸಂಚಾರ ಆಗುತ್ತೆ, ನರ ನರಡಿಗಳಲ್ಲೆಲ್ಲ ಕರೆಂಟ್ ಪಾಸ್ ಆಗಿಬಿಡುತ್ತಲ್ಲ, ಆ ರೀತಿ ಒಂದು ಕೆಲಸನ ಈ avarekalu ಮಾಡುತ್ತೆ ನಮ್ಮ ದೇಹದೊಳಗಡೆ. ಹಾಗಾಗಿ ಈ avarekalu ಈ ಕಾಲದಲ್ಲಿ ತಿನ್ನಿ ನೀವು, ತುಂಬಾ ಒಳ್ಳೆ ಪರಿಣಾಮನ ನಮ್ಮ ಆರೋಗ್ಯದ ಮೇಲೆ ನಾವು ನೋಡ್ಬೋದು. ಅನಾರೋಗ್ಯ ಸಮಸ್ಯೆಯಿಂದ ನಾವು ದೂರನೇ ಇರಬಹುದು. ಇದರಲ್ಲಿ ನಾರಿನಂಶ ಜಾಸ್ತಿ ಇದೆ, ಹಾಗಾಗಿ ಇದು ಡೈಜೆಷನ್, ಜೀರ್ಣಕ್ರಿಯೆ ಏನಂತೀವಿ ಅದು ತುಂಬ ಚೆನ್ನಾಗಾಗುತ್ತೆ. ಗ್ಯಾಸ್ಟ್ರಿಕ್ ಏನಿರುತ್ತೆ ಅದು ಹೋಗುತ್ತೆ. ನಾರಿನಂಶ ಏನು ಮಾಡುತ್ತೆ, ಕರಳನ್ನು ಚೆನ್ನಾಗಿ, ನಾರಿನಂಶ ಇದ್ದರೆ ಕರಳು ಚೆನ್ನಾಗಿರುತ್ತೆ, ನಮ್ಮ ಈ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಅದಕ್ಕೇ ಅವರೆಕಾಳನ್ನ ತಿನ್ನಬೇಕು. ನಾವು ತೂಕ ಕೂಡ, ನಾವು ವೆಯ್ಟ್ ಕೂಡ ಲಾಸ್ ಮಾಡ್ಬೋದು, ತೂಕ ಇಳಿಕೆ ಅದನ್ನು ಕೂಡ ಮಾಡ್ಬೋದು ನಾವು. ಈ ಅವರೆಕಾಳಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆದರೆ ನಾವು ಆರಾಮಾಗಿ ತೂಕ ಕಡಿಮೆ ಆಗ್ತೀವಿ. ಹೌದು. ಆಮೇಲೆ ಡೈಜೆಷನ್ ಚೆನ್ನಾಗಾದರೆ, ಜೀರ್ಣಕ್ರಿಯೆ ಚೆನ್ನಾಗಾದರೂ ಕೂಡ ನಾವು ಈಸಿಯಾಗಿ ತೂಕನ ಕಡಿಮೆ ಮಾಡ್ಬೋದು, ಬ್ಯಾಲೆನ್ಸಿಂಗ್ ಮಾಡ್ಬೋದು. ಅದಕ್ಕೆ ಹೇಳೋದು ನಾ ಹೇಳ್ತಾನೆ ಇರ್ತೀನಿ, ಕಾಲಕ್ಕೆ ಬರುವಂಥ ತರಕಾರಿಗಳು, ಹಣ್ಣುಗಳು ಇವುಗಳನ್ನು ಸೇವನೆನ ಮಾಡಿ ನೀವು. ಇದನ್ನು ಜಾಸ್ತಿ ಶೀತ ಆಗುತ್ತೆ, ನನ್ನ ಕೈಕಾಲೆಲ್ಲ ಹಿಡ್ಕೊಳ್ಳುತ್ತೆ ಅನ್ನೋರು ಮಧ್ಯಾಹ್ನದ ಊಟದಲ್ಲಿ ಸೇರಿಸ್ಕೊಳ್ಳಿ ಇದನ್ನು. ರಾತ್ರಿ ಊಟದಲ್ಲಿ ತಿನ್ನೋಕ್ಕಾಗಲ್ಲ ಅಂದರೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಊಟದಲ್ಲಿ ಸೇರಿಸ್ಕೊತಾ ಬಂದರೆ ನೀವು ಈ ಸಮಯದಲ್ಲಿ, ಅಂದರೆ ಈ ಕಾಲಕ್ಕೆ ಊಟನ ತಗೊಳ್ತಾ ಬಂದರೆ ನೀವು ಒಳ್ಳೆ ಪರಿಣಾಮವನ್ನು ನಿಮ್ಮದು ಆರೋಗ್ಯದ ಮೇಲೆ ನೀವು ನೋಡ್ತೀರ. ಆವಾಗ ನಿಮಗೆ ತಿಳಿತಾ ಬರುತ್ತೆ, ನಿಮಗೆ ಇಷ್ಟೊಂದು ಒಳ್ಳೆಯ ಆಯುರ್ವೇದದ ಥರ ಕೆಲಸ ಮಾಡ್ತಾ ಇದೆಯಲ್ಲ ಈ avarekalu, ಈ ಕಾಳು ಇಷ್ಟು ಚೆನ್ನಾಗಿ ನಮ್ಮ ದೇಹದಲ್ಲಿ ಒಳ್ಳೆ ಪರಿಣಾಮನ ಬೀರ್ತಾ ಇದೆಯಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, avarekalu ತೊಗೊಂಡು ಬಂದು ನೀವು ಆರೋಗ್ಯಕ್ಕೆ ಬಳಸ್ಕೊಳ್ಳಿ, ಎಲ್ಲರೂ ತಿನ್ನಿ, ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿ ಕಾಪಾಡ್ಕೊಳ್ಳಿ, ನಿಮ್ಮ ಮೆಂಟಲ್ ಎಬಿಲಿಟಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಮೆಂಟಲ್ ಹೆಲ್ತನ್ನು ಕಾಪಾಡ್ಕೊಳ್ಳಿ, ಆರಾಮಾಗಿರಿ, ಚೆನ್ನಾಗಿರಿ ಅಂತ ಕೇಳ್ಕೊತಾ, ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ avarekalu ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮತ್ತೊಂದಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. Thank you so much friends. Bye, take care.